ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಡೈಲಿ ಬ್ಲಾಗ್ ಆಗಿರಲ್ಲ. ಇವತ್ತಿನ ಬ್ಲಾಗ್ ಏನು ಅಂತಂದರೆ ಶ್ವೇತಾ ಅವ್ರ ಶಾಪ್ದು ಒಂದು ವೀಡಿಯೋಸ್ನ ತೊಗೊಂಬಂದಿದ್ದೀನಿ. ಇವಾಗ ಹಬ್ಬ ಬರ್ತಾ ಇರೋದ್ರಿಂದ ಬ ಇವಾಗ ಹಬ್ಬ ಬರ್ತಾ ಇರೋದ್ರಿಂದ ಬಹಳಷ್ಟು ಜನ ಡ್ರೆಸ್ಸು, ಸ್ಯಾರಿ ಎಲ್ಲನೂ ಪರ್ಚೇಸ್ ಮಾಡ್ತಾ ಇರ್ತೀರ. ಸೊ ಆಲ್ರೆಡಿ ನಾನು ಇವ್ರನ್ನ ವೀಡಿಯೋನ ನಾನು ನಿಮ್ಗೆ ಅಲ್ಲಿ ಶೇರ್ ಮಾಡಿದ್ದೀನಿ. ಅಂದರೆ ಗೋಸಲ ಟ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಇವರ ಒಂದು ವೀಡಿಯೋನ ಶೇರ್ ಮಾಡಿದ್ದೀನಿ. ಅಂದರೆ ಶ್ವೇತಾ ಅವ್ರ ಶಾಪ್ ಅಂತ ಯಾವಾಗಲೂ ಡ್ರೆಸ್ಗಳು ತೊಗೊಂಬರೋದೆಲ್ಲ ತೋರಿಸ್ತಾ ಇರ್ತೀನಿ, ವೇರ್ ಮಾಡಿರೋದನ್ನು ತೋರಿಸ್ತಾ ಇರ್ತೀನಿ. ಸೊ ಏನಂತಂದರೆ ಏನಂತಂದರೆ ಇವತ್ತು ಹೊಸ ಹೊಸ ಕಲೆಕ್ಷನ್ನು ಡ್ರೆಸ್ ಬಂದಿದೆ. ಡ್ರೆಸ್ ಒಳ್ಳೊಳ್ಳೆ ಕಲರು, ಒಳ್ಳೊಳ್ಳೆ ಪ್ಯಾಟ್ರನು, ಹೊಸ ಹೊಸ ಡ್ರೆಸ್ಗಳನ್ನ ತಂದಿದ್ದಾರೆ. ಒಂದೊಂದು ಡ್ರೆಸ್ಸು ನೀವು ನೋಡ್ತಾ ಇದ್ರೆ ನಿಜ ಇವತ್ತೇ ಹೋಗಿ ಪರ್ಚೇಸ್ ಮಾಡಿಬಿಡ್ತೀರಾ, ಅಷ್ಟು ಕಲೆಕ್ಷನ್ನ ಡ್ರೆಸ್. ಅದರಲ್ಲೂ ಸ್ಯಾರೀಸು ಇದೆ, ಸ್ಯಾರೀಸ್ಗಿಂತ ಡ್ರೆಸ್ಗಳಿದೆ ನೋಡಿ, ತುಂಬ ಚೆನ್ನಾಗಿದೆ ಡ್ರೆಸ್ಗಳಂತೂ. ಸೊ ಒಳ್ಳೆ ಬಜೆಟಲ್ಲಿ ಕೂಡ ನಿಮ್ಗೆ ಎಲ್ರಿಗೂ ಡ್ರೆಸ್ ಸಿಗ್ತಾ ಇದೆ. ಖಂಡಿತ ಬೇಗನೆ ಹೋಗಿ ಡ್ರೆಸ್ಗಳನ್ನ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿದೆ. ನನಗಂತೂ ನಾನು ಕೂಡ ಒಂದೆರಡು ಡ್ರೆಸ್ನ ನಾನು ತೊಗೊಂಬಂದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸ್ಯಾರಿಗಳು ಕೂಡ ಹಾಕಿದ್ದಾರೆ. ಶೇ ಸೊ ಇವತ್ತಿನ ಒಂದು ಬ್ಲಾಗಲ್ಲಿ ಶ್ವೇತಾ ಅವ್ರ ಶಾಪ್ದು ನಾನು ಗೋಸಲ ಲೇಡೀಸ್ ಟ್ರೆಂಡ್ ಈ ಒಂದು ಶಾಪ್ದು ನಾನು ವೀಡಿಯೋಸ್ನ ತರ್ತಾ ಇದ್ದೀನಿ. ನೋಡ್ಕೊಂಬನ್ನಿ. ಸ್ಕ್ರೀನ್ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೂಡ ಶೇರ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಕೊರಿಯರ್ ಕೂಡ ಅವೈಲೇಬಲ್ ಇದೆ. ಬೇಕಿದ್ರೆ ನೀವು ವಿಡಿಯೋ ಕಾಲ್ ಮಾಡಿ, ಬೇಕಿದ್ರೆ ಯಾವ್ದಾದ್ರು ಡ್ರೆಸ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ತುಂಬ ಚೆನ್ನಾಗಿದೆ, ಬೇಗ ಖಾಲಿ ಆಗುತ್ತೆ ಅವ್ರ ಶಾಪಲ್ಲಂತೂ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ನು. ಅದರಲ್ಲೂ ಕಾಟನ್ ಡ್ರೆಸ್ಗಳಂತೂ ಆಸಮಾಗಿದೆ. ಬೇಕಿದ್ರೆ ನೀವು ಈ ವಿಡಿಯೋಸ್ನ ನೋಡಿ. ನಾನು ವಿಡಿಯೋ ಪರ್ಪಸ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾತ್ರ ವಿಡಿಯೋಸ್ ಮಾಡ್ಕೊಂಡು ತಂದಿದ್ದೀನಿ. ಸೊ ಇನ್ನು ಗೌರಿ ಹಬ್ಬಕ್ಕೆ ಬಂದು ಇನ್ನು ಒಳ್ಳೊಳ್ಳೆ ಆಫರ್ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಸೊ ಇವಾಗ ಈ ವಿಡಿಯೋಸ್ನ ನೋಡ್ಕೊಂಬನ್ನಿ. ಡ್ರೆಸ್ಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಮತ್ತು ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ಅಡ್ರೆಸ್ ಕೂಡ ನಾನು ಹಾಕಿರ್ತೀನಿ. ಬೇಕಿದ್ರೆ ನೀವು ಶಾಪ್ ಕೂಡ ವಿಸಿಟ್ ಮಾಡ್ಬೋದು ಸ್ನೇಹಿತರೆ.
ಸೊ ನಾವಿವಾಗ ಬರ್ತಾ ಇದ್ದೀವಿ ಶ್ರೀ ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ಸ್ಗೆ. ಸೊ ಬನ್ನಿ ಒಳಗಡೆ ಹೋಗೋಣ, ಯಾವ್ಯಾವ ಕಲೆಕ್ಷನ್ ಇದೆ ನಿಮಗೋಸ್ಕರ ಎಲ್ಲನೂ ಕೂಡ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ಕೊಂಬನ್ನಿ. ಇದಿರೋದು ಸ್ನೇಹಿತರೆ ಮಸೀದಿ ಕಾಂಪ್ಲೆಕ್ಸಲ್ಲಿ ಮತ್ತು ಮಹಾವೀರ ರಸ್ತೆ. ಇನ್ನೂ ಗೊತ್ತಾಗಲಿಲ್ಲ ನಿಮಗೆ ಅಂದರೆ ವೀರಶೈವ ಬ್ಯಾಂಕ್ ಎದುರುಗಡೆ ಕಾಣಿಸ್ತಾ ಇದೆ ನೋಡಿ, ಅದರ ಆಪೋಸಿಟ್ಟೇ ಸ್ಟೆಪ್ಸ್ ಇದೆ. ಫಸ್ಟು ಫ್ಲೋರಲ್ಲಿ ಇವ್ರದ್ದು ಶಾಪ್ ಇದೆ. ಸೊ ಬನ್ನಿ, ಇವರು ಕೂಡ ರಾಯರ ಭಕ್ತರು, ನನ್ನಂತೆಯೇ ರಾಯರ ಭಕ್ತರು. ಸೊ ರಾಯರ ಒಂದು ಫೋಟೋಯಿಂದನೇ ಇವತ್ತು ಶುರು ಮಾಡೋಣ. ಸೊ ಇವರೇ ಶ್ವೇತಾ ಅವರು. ಸೊ ನನ್ನ ಹೆಸ್ರು ಶ್ವೇತಾ, ಅವ್ರ ಹೆಸ್ರು ಶ್ವೇತಾ ಅಂತಾನೆ. ಸೊ ಅಂಗಡಿ ಎಲ್ಲವನ್ನು ಕೂಡ ನೀಟಾಗಿ ರೆಡಿ ಮಾಡಿದ್ದಾರೆ. ಸೊ ನಿಮಗೋಸ್ಕರ ಬನ್ನಿ, ಯಾವ್ಯಾವ ಕಲೆಕ್ಷನ್ ಇದೆ ಎಲ್ಲನೂ ಕೂಡ ತೋರಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಷ್ಟು saree ಕಲೆಕ್ಷನ್ ಕೂಡ ತೊಗೊಂಬಂದಿದ್ದಾರೆ, ಒಳ್ಳೊಳ್ಳೆ ಪ್ಯಾಟ್ರನ್ ಕೂಡ ತೊಗೊಂಬಂದಿದ್ದಾರೆ. ಸೊ ನಿಮ್ಗೆ ಗೊತ್ತೇ ಇದೆ, ಶಾಪ್ಗೆ ವಿಸಿಟ್ ಮಾಡಿದವ್ರಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ. ಸೊ ಎಲ್ಲರಿಗೂ ಕೂಡ ಒಂದು ಬಜೆಟಲ್ಲಿ ಡ್ರೆಸ್ಗಳನ್ನ ಕೊಡ್ತಾ ಇದ್ದಾರೆ. ಸೊ ಸೊ ವೆಸ್ಟರ್ನ್ ವೇರ್ ಮತ್ತು ಫ್ಯಾನ್ಸಿ ಟಾಪ್ಸ್ಗಳು ಎಲ್ಲವೂ ಕೂಡ ಸಿಗುತ್ತೆ ನೋಡಿ. ಮೊದಲನೇದಾಗಿ ಇಲ್ಲಿಂದನೇ ನಾನು ಶುರು ಮಾಡ್ತಾಯಿದ್ದೀನಿ, ಯಾಕೆಂದರೆ ಈ ಥರ ಟಾಪ್ಸ್ಗಳೆಲ್ಲ ಕಂಡ್ರೆ ನಂಗೆ ತುಂಬ ಇಷ್ಟ. ಇಲ್ಲಿ ಸ್ನೇಹಿತರೆ ಲೇಡೀಸ್ಗೆ ಎಲ್ಲ ಥರ ಇನ್ನರ್ ವೇರು ಮತ್ತು ಟೂ ಪೀಸ್ ಸೆಟ್ಟು, ಈ ಥರ ಟಾಪ್ಸ್ಗಳು, ತ್ರೀ ಪೀಸ್ ಸೆಟ್ಟು ಮತ್ತು ಕುರ್ತೀಸು, ಸ್ಕರ್ಟ್ಸು, ಎಲ್ಲ ಥರ ಜೀನ್ಸ್ ಟಾಪ್ಸು ಎಲ್ಲವೂ ಸಿಗತ್ತೆ ಇನ್ನರ್ ವೇರ್.
ಇದರಲ್ಲೂ ಕಲರ್ಸ್ ಇದೆಯೇನಪ್ಪ?
ಹ್ಞೂ, Two colours.
Two colours.
ಹಾಂ
So legging wear ಮಾಡ್ಬೋದು.
ಹಾಂ, ಲೆಗಿನ್ ವೇರ್ ಮಾಡ್ಬೋದು.
ಹ್ಞೂ
ಎರಡು ಕಲರ್ಸ್ ಇದೆ.
ಇದು ಕೂಡ western tops,
ಹ್ಞೂ, western tops two colours, pink ಮತ್ತು ಪರ್ಪಲ್.
two colours. ಹಾಂ, ಪರ್ಪಲ್. ಸೈಜ್ ಏನೇನು ಸಿಗುತ್ತೆ? ಎಲ್ಲರೂ ವೇರ್ ಮಾಡ್ಬೋದಾ?
L, X L, double X L. ಹ್ಞೂ, ಹಾಂ ಹಾಂ ಹಾಂ, double X L last.
Standard size last.
ಹಾಂ,
Okay. ಹ್ಞೂ ಕಲರ್ಸ್ ಇದೆಯಾ ಇದರಲ್ಲಿ?
ವಿಡಿಯೋ ಮಾಡ್ತಾ ಇದ್ದಾರೆ. ಕಲರ್ಸ್ ಇಲ್ಲ ಇದರಲ್ಲಿ, ಸಿಂಗಲ್ ಕಲರ್.
ಸಿಂಗಲ್ ಪೀಸಾ?
ಹಾಂ, ಸಿಂಗಲ್.
ವೆಸ್ಟರ್ನ್ ವೇರಲ್ಲಿ ಟಾಪ್ಸ್ ಎಲ್ಲ ಏನು ರೇಟು ಸ್ಟಾರ್ಟಿಂಗು ತಂದಿದ್ದೀರಾ?
ಹಾಂ, ವೆಸ್ಟರ್ನಲ್ಲಿ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್, ಸೆವೆನ್ ಫಿಫ್ಟಿ ಲಾಸ್ಟ್.
ಸ್ಟಾರ್ಟ್ ಇದೆ ಲಾಸ್ಟ್. ಓಕೆ, ಹತ್ತು.
ವಿಡಿಯೋಗಂತ ಒಂದು ನಾಲ್ಕು ಪೀಸ್ ಐದೈದು ಪೀಸು ಒಂದೊಂದು ಸ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಹೆಚ್ಚಿನದಾಗಿ ಕಲೆಕ್ಷನ್ ಬೇಕು ಅಂದರೆ ಖಂಡಿತ ಶಾಪ್ಗೆ ವಿಸಿಟ್ ಮಾಡಿ. ಎಲ್ಲ ಥರ ಕಲೆಕ್ಷನ್ ಈಗ ನೋಡ್ತಾ ಇದ್ದೀರಲ್ಲ, ಎಷ್ಟು ಡ್ರೆಸ್ಗಳನ್ನ ತುಂಬಿದ್ದಾರೆ ಅಂದರೆ ಶಾಪ್ಗೆ ನೀವೇ ನೋಡಿ. ಇದೆಲ್ಲವೂ ಕೂಡ ನಿಮಗೆ tops, two piece set, three piece set, umbrella tops, side open tops, Avaasa ಬ್ರ್ಯಾಂಡದು ಸುಮಾರಷ್ಟು ಹೇಳೋಕ್ಕೋದ್ರೆ ಅಷ್ಟು ವೆರೈಟೀಸ್ನ ಈ ಸಲ ನಿಮಗಾಗಿ ತೊಗೊಂಬಂದಿದ್ದಾರೆ. ಸೊ ನನಗೆ ಒಂದು ವೀಡಿಯೋಸ್ನ ಮಾಡಿಕೊಡಿ ವ್ಯೂವರ್ಸ್ಗೋಸ್ಕರ, ನಾನು ಒಂದು ಒಳ್ಳೆ ಬಜೆಟಲ್ಲಿ ಕೊಡ್ತೀನಿ ಅಂತ ಹೇಳಿದರು. ಸೊ ಆಲ್ರೆಡಿ ಇವರ ಒಂದು ಏನು ಶಾಪ್ನ ನಾನು ನಿಮಗೆಲ್ರಿಗೂ ಕೂಡ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ. ಸೊ ಸುಮಾರಷ್ಟು ಜನ ಹೋಗಿದ್ದೀರೋ ಕೂಡ. ಈ ಸಲ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಈ ಸೈಡೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಸ್ಯಾರೀಸು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಕಸ್ಟಮರ್ ಕೇಳಿದ್ರು ಅನ್ನೋ ಕಾರಣಕ್ಕೆ ಸ್ಯಾರೀಸು ಒಂದಷ್ಟು ಹಾಕ್ಸಿದ್ದಾರೆ. ಬಟ್ ಡ್ರೆಸ್ಗಳಂತೂ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕಲರ್ಸ್ ಇದೆ ಅಂತಂದರೆ ನೀವೇ ಶಾಕ್ ಆಗ್ತೀರಾ. ಮುಂದೆ ನೋಡ್ತಾ ಹೋಗಿ, ಒಂದು ಸ್ವಲ್ಪ ಸ್ವಲ್ಪ ನಾನು ನಿಮಗೆ ವೀಡಿಯೋಗೋಸ್ಕರ ತೋರಿಸ್ತಾ ಇದ್ದೀನಿ.
ತುಂಬ ಡ್ರೆಸ್ಸು ಇದೇನು ನೋಡ್ತಾ ಇದ್ದೀರಾ ಶಾಪ್ ತುಂಬ ಇವೆಲ್ಲವೂ ಕೂಡ ಡ್ರೆಸ್ಸಸ್ಸು. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕಲೆಕ್ಷನ್ ಇರಬಹುದು. ಇನ್ನೊಂದು ಏನು ಅಂತಂದರೆ ಅಷ್ಟೇ ಬೇಗ ಖಾಲಿ ಆಗುತ್ತೆ.
ಅಂತ.
ಏಕೆಂದರೆ ಕಸ್ಟಮರ್ ಜಾಸ್ತಿ ಇರೋದ್ರಿಂದ ಬಂದಿದ್ದ ತಕ್ಷಣ ಸ್ಯಾರಿ ಡ್ರೆಸ್ಗಳೆಲ್ಲ ತೊಗೊಂಡೋಗ್ಬಿಡ್ತಾರೆ, ಇರೋದೇ ಇಲ್ಲ. ಸೊ ಬಂದಿದ್ದ ತಕ್ಷಣ ನನಗೂ ಕಾಲ್ ಮಾಡ್ತಾರೆ ಶ್ವೇತಾ ಅವರು. ಆದರೆ ನಾನು ಹೋಗೋ ಅಷ್ಟರಲ್ಲಿ ಎಲ್ಲ ಖಾಲಿ ಆಗಿಬಿಟ್ಟಿರುತ್ತೆ, ಟೂ ಡೇಸ್ ಬಿಟ್ಕೊಂಡು ಹೋಗೋ ಅಷ್ಟರಲ್ಲಿ. ಸೊ ಇದೆಲ್ಲ ವೆಸ್ಟರ್ನ್ ವೇರು, ಇದರಲ್ಲೂ ಕೂಡ ತುಂಬಾ ಕಲೆಕ್ಷನ್ ಇದೆ. ಇವಾಗ ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವೆಲ್ಲ four X L, five X L, three X L ಇಂದ. ಸೊ ಹೇಳಿದ್ನಲ್ಲ, ಸ್ವಲ್ಪ ಗುಂಡು ಗುಂಡ್ಗಿರೋರಿಗೆ ಟಾಪ್ಸ್ಗಳು ಡ್ರೆಸ್ಗಳು ಸಿಗಲ್ಲ ಅನ್ನೋರು ಖಂಡಿತ ನೋಡಿ ಒಂದು ಸ್ವಲ್ಪ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ.
Four X L, five X L. ಯಾರ್ಯಾರೆಲ್ಲ ಹೇಳಿದ್ರಿ ಫೋರ್ ಎಕ್ಸ್ ಎಲ್, ಫೈವ್ ಎಕ್ಸೆಲ್ ಅಂತ, ಬಂದು ಎಲ್ಲ ತೊಗೊಂಬಂದಿದ್ದಾರೆ, ಎಲ್ಲ ಸೈಜಲ್ಲಿ ತೊಗೊಂಬಂದಿದ್ದಾರೆ.
ಇನ್ನೂ ಜಾಸ್ತಿ ಇದೆ ಕಲೆಕ್ಷನ್, ಅಂದರೆ ವಿಡಿಯೋ ಪರ್ಪಸ್ಗಂತ ಸ್ವಲ್ಪ ತೋರಿಸ್ತಾ ಇರೋವಂಥದ್ದು.
ಬಂದು ವಿಸಿಟ್ ಮಾಡಿ ಯಾವ್ದು ಬೇಕು ಅದು ಡ್ರೆಸ್ಗಳನ್ನ ತೊಗೊಂಡೋಗಿ.
ಒಂದು ರೇಟ್ಗಳನ್ನ ಹೇಳ್ತಾ ಹೋಗ್ತೀನಿ, ಅಲ್ಲೇ ನೋಡಿ.
ತ್ರೀ ಪೀಸ್ ಸೆಟ್ಟು ಇವಾಗ ನೋಡ್ತಾ ಇರೋದು ಫೋರ್ ಎಕ್ಸೆಲ್, ಫೈವ್ ಎಕ್ಸೆಲ್ವರೆಗೂ ಇದೆ. ಏನು ರೇಟ್ ಇದು? ಇವಾಗ ನೋಡ್ತಾ ಇದ್ದೀರಲ್ಲ ನೋಡಿ, ಇದು ಫೋರ್ ಎಕ್ಸೆಲ್ ತುಂಬ ಚೆನ್ನಾಗಿದೆ ಕಾಟನ್ ಕ್ಲಾತು. ನಿಮಗಿದು ಎಂಟುನೂರೈವತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಒಂದಷ್ಟು ಜಾಸ್ತಿನ ತೊಗೊಂಡ್ರೆ ಒಂದು ಬಜೆಟ್ಟಿಗೆ ಹಾಕ್ಕೊಡ್ತಾರೆ ಎಲ್ಲನೂ ಕೂಡ. ಸ್ವಲ್ಪ ಜಾಸ್ತಿ ಜಾಸ್ತಿ ಪರ್ಚೇಸ್ ಮಾಡಿದ್ರೆ ತಗೋ ಕೊಡ್ತಾರೆ. ಸೊ ಚೆನ್ನಾಗಿದೆ ಕಾಟನ್ನು ಕ್ಲಾತ್ ಅಂತೂ ತುಂಬ ಚೆನ್ನಾಗಿದೆ. ಯಾರ್ಯಾರೆಲ್ಲ ದಪ್ಪ ಇರೋರು ಸಿಗಲ್ಲ ಬಟ್ಟೆ ನಮ್ಮ ಸೈಜು ಅಂತ ಹೇಳ್ತಿರ್ತಾರೆ ನೋಡಿ, ಶ್ವೇತಾ ಅವ್ರ ಶಾಪಲ್ಲಿ ಗೋಸಲಾ ಟ್ರೆಂಡ್ಸಲ್ಲಿ ಸಿಗ್ತಾ ಇದೆ. ಖಂಡಿತ ಬಂದು ಒಂದ್ಸಲ ವಿಸಿಟ್ ಮಾಡಿ.
ಎಲ್ಲವೂ ಕೂಡ ಪ್ಯೂರ್ ಕಾಟನ್ನು. ಸೊ ಕೆಲವರು ಸ್ವಲ್ಪ ದಪ್ಪ ಇರೋರು ಬಂದು ಶ್ವೇತಾ ಅವರೇ ಬರೀ ಎಲ್ಲ ಎಮ್ ಸೈಜು, ಎಸ್ಸು, ಎಕ್ಸೆಲ್ಲು ಬರೀ ಇದೇ ತರ್ತೀರಾ, ನಮಗೂ ಸ್ವಲ್ಪ ತರಿಸ್ಕೊಡಿ ಅಂತ ಕೇಳ್ತಾರಂತೆ. ಹಾಗಾಗಿ ಅಂಥವ್ರಿಗೆ ಅಂತ ತೊಗೊಂಬಂದಿರೋದು. ಪಾಪ ಅವ್ರುಗಳಿಗೂ ಡ್ರೆಸ್ ವೇರ್ ಮಾಡಬೇಕು ಅಂತ ತುಂಬ ಆಸೆ ಇರುತ್ತಲ್ವ. ಸೊ ನಮ್ಮ ಗುಬ್ಬಿನಲ್ಲಿ ಬೆಸ್ಟ್ ಕಲೆಕ್ಷನ್ ಇರುವಂಥ ಶಾಪ್ ಅಂತ ಅಂದರೆ ಅದು ಶ್ವೇತಾ ಅವ್ರ ಶಾಪೇನೆ.
ಎಲ್ಲ ಕಲೆಕ್ಷನ್ ಖಾಲಿ ಆಗ್ತಾ ಇರುತ್ತೆ.
ಏಕೆಂದರೆ ಪಾಪ.
ಯಾರ್ಯಾರಿಗೆಲ್ಲ ಬೇಕು ಬೇಗ ಬೇಗ ಬಂದು ಶಾಪ್ ಮಾಡ್ಕೊಂಡು ಹೋಗಿ. ಡ್ರೆಸ್ ಅಂತೂ ಒಳ್ಳೊಳ್ಳೆ ಕಲೆಕ್ಷನ್ ತಂದಿದ್ದಾರೆ. ಆಲ್ರೆಡಿ ನಾನು ಇವರ ಒಂದು ವಿಡಿಯೋನ ಹಾಕಿದ್ದೀನಿ, ಸುಮಾರಷ್ಟು ಜನ ಪರ್ಚೇಸ್ ಮಾಡ್ತಾ ಇದ್ದೀರಾ. ಇವಾಗಲೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ.
ಇದು nine fifty Shweta.
Nine fifty. So ನೋಡಿ, ಹ್ಞೂ ಇದರಲ್ಲಿ ಬೇಕಾದಷ್ಟು ಕಲೆಕ್ಷನ್ ಇದೆ. ವಿಡಿಯೋಗೋಸ್ಕರ ಒಂದು ನಾಲ್ಕು ನಾಲ್ಕು ತೋರಿಸ್ತಾ ಇದ್ದೀವಿ ಅಷ್ಟೇ. ಎರಡು ಪ್ಯಾಟ್ರನ್ ತೋರಿಸ್ತಾ ಇದ್ದೀವಿ, ಯಾಕೆಂದರೆ ಬಹಳಷ್ಟಿದೆ ತೋರಿಸೋವಂಥದ್ದು. ಎಲ್ಲ ಕೆಲವೊಂದು ರೇಟ್ ಮಿಸ್ ಆಗಿರುತ್ತೆ. ಶಾಪಿಗೆ ಬಂದಾಗ ನೀವು ಅವ್ರನ್ನ ಕೇಳಿದ್ರೆ ರೇಟ್ ಎಲ್ಲನೂ ಕೂಡ ಇಲ್ಲೇ ಹೇಳ್ತಾರೆ.
ಇದು ತ್ರೀ ಪೀಸ್ ಸೆಟ್.
ಹ್ಞೂ ತ್ರೀ ಪೀಸ್ ಸೆಟ್ಟು ಇದು ಕೂಡ. ಈಗ ತೋರಿಸ್ತಾ ಇರೋದೆಲ್ಲ ಫೋರ್ ಎಕ್ಸೆಲು, ಫೈವ್ ಎಕ್ಸೆಲು ಈ ಒಂದು ಸೈಜಲ್ಲಿ ತೋರಿಸ್ತಾ ಇದ್ದೀವಿ.
ಇದು ಟೂ ಪೀಸ್ ಸೆಟ್ ಶ್ವೇತಾ, ವೇರ್ ಬರಲ್ಲ.
ಹಾಂ,
ಇದು nine fifty.
Nine fifty. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕ್ಲಾತ್ಗಳು, ಕಾಟನ್ ಕ್ಲಾತ್ ತುಂಬಾ ಚೆನ್ನಾಗಿದೆ.
But cloth ಚೆನ್ನಾಗಿದೆ, ಕ್ಲಾತ್ ಚೆನ್ನಾಗಿದೆ.
ಡ್ರೆಸ್ ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ.
ಸ್ಯಾರಿಗಳು ಇದೆ, ಲಾಸ್ಟಲ್ಲಿ ತೋರಿಸ್ತೀವಿ.
ನೋಡ್ತಾ ಇದ್ದೀರಾ, ಎಲ್ಲ ಸೈಜಲ್ಲೂ ಎಲ್ಲ ಕಲರು ಇದೆ. ಅದರಲ್ಲಿ ಮೇಯ್ನ್ ಏನು ಅಂದರೆ ಟಾಪ್ಸ್ಗಳು ಎಷ್ಟು ಲೆಂತ್ ಇದೆ ಅಂತ ಅಂದರೆ ತುಂಬ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಕ್ಲಾತ್ ಅಂದರೆ ಎಲ್ಲವೂ ಕೂಡ ಕಾಟನ್ನೇ ತೊಗೊಂಬಂದಿದ್ದಾರೆ, ಭಾಳ ಚೆನ್ನಾಗಿದೆ.
ನಾನೊಂದೆರಡು ತೋರಿಸ್ತಾ ಇದ್ದೀನಿ ನೋಡಿ.
ಸೊ ಇದರಲ್ಲಿ ಎಲ್ಲ ಸೈಜ್ ಅವೈಲೇಬಲ್ ಇದೆ.
L X L double X
ಬೇಕಿದ್ರೆ ನೀವು ನೋಡಿ, ಇಲ್ಲೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲ ನಿಮಗೆ ಸೈಜಸ್ ಎಲ್ಲ ಕಲರಲ್ಲಿ ಇದೆ. ಸೊ ಇವಾಗಂತೂ ಟ್ರೆಂಡ್ ಕಲರು ಬ್ಲೂ ಕಲರು ನೋಡಿ, ಇದನ್ನ ಎಲ್ಲರೂ ಇಷ್ಟಪಡ್ತೀರಾ. ಸೊ ಸುಮಾರು ಶಾಪ್ಗೆ ಹೋದಾಗ ಶ್ವೇತಾ ಈ ಡ್ರೆಸ್ಸನ್ನ ಎಲ್ಲಿ ತಗೊಂಡ್ರಿ ತೋರಿಸಿ ಅಂತ ಕೇಳ್ತಿರ್ತೀರಾ ಈ ಕಲರು. ಸೊ ಸುಮಾರಷ್ಟು ಜನ ತುಮಕೂರಲ್ಲಿ ಕೂಡ ನನಗೆ ವ್ಯೂವರ್ಸ್ ಇದ್ದಾರೆ. ನೋಡಿ, ಕಲರ್ನ ಕೇಳ್ತಾ ಇದ್ರಿ, ಖಂಡಿತ ಈ ಕಲರ್ ಇದೆ, ಸೈಜಸ್ಸು ಇದೆ, ಬೇಕಿದ್ರೆ ನೀವು ಬೈ ಮಾಡಿ. ನೋಡಿ, ಇದು dupatta set, three piece set ಇದೆ ನೋಡಿ, ಪ್ಯಾಂಟ್ ಕೂಡ ಇದೆ. ಇದರಲ್ಲೂ ಕೂಡ ಎಲ್ಲ ಸೈಜ್ ಇದೆ. ಇದು ಬ್ಲ್ಯಾಕು ನೈನ್ ಫಿಫ್ಟಿ.
Shweta, ಅದೆಲ್ಲ ನೈನ್ ಫಿಫ್ಟಿ. ಹಾಂ, ನೈನ್ ಫಿಫ್ಟಿ. ಇದು ಬಂದು ತೌಸಂಡ್ ಟೂ ಹಂಡ್ರೆಡು.
ಇದೊಂದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಹ್ಞೂ
ಇದರಲ್ಲೂ ಕಾಸ್ಟ್ಲಿ ಕಾಸ್ಟ್ಲಿ ಇದ್ರಲ್ಲೂ ಇದೆ, ಸ್ವಲ್ಪ ಕಡಿಮೆ ಇದ್ರಲ್ಲೂ ಇದೆ.
thousand two hundred three piece set.
ಇದು ದುಪ್ಪಟ್ಟ ಚೆನ್ನಾಗಿದೆ. ಇದು ಬಂದು ತೌಸಂಡ್ ಟೂ ಫಿಫ್ಟಿ, ತುಂಬ ಚೆನ್ನಾಗಿದೆ. ಇದು ಕೂಡ ತ್ರೀ ಪೀಸ್ ಸೆಟ್ಟು. ಇದರಲ್ಲಿ ಯಾವ್ಯಾವ ಸೈಜ್ ಇದೆ Shweta?
M L X L double X.
ಹಾಂ, ಓಕೆ. ಹಾಂ, ಕಾಟನ್ನು ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಸುಮಾರು ಡ್ರೆಸ್ನ ಇದೇ ಕಾಟನಲ್ಲಿ ತೊಗೊಂಡೋಗಿದ್ದೀನಿ. ಸೊ ಏನು ಅಂತಂದರೆ ಒಂದು ಕಲರ್ ಶೇಡ್ ಆಗಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಇದರಲ್ಲೂ ಕೂಡ ತ್ರೀ ಪೀಸ್ ಸೆಟ್ ಇದು, ದುಪ್ಪಟ್ಟನೂ ಇದೆ, ಒಳ್ಳೊಳ್ಳೆ ಕಲರ್ಸ್ ಇದೆ ಸ್ನೇಹಿತರೆ. ಬೇಗ ಬೇಗ ಬಂದರೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಸೊ ಇದು ನಿನ್ನೆ ಮೊನ್ನೆ ಬಂದಿರೋ ಅಂತಹ ಏನು ಐಟಮ್ಸ್, ಹೊಸ ಹೊಸ ಐಟಮ್ಸು ನೋಡಿ, ಸಕ್ಕದಾಗಿದೆ. ಯಾವುದಾದ್ರೂ ಬೇಕಾದರೆ ಸ್ಕ್ರೀನ್ಶಾಟ್ ತೆಗೀರಿ, ಬೇಕಿದ್ರೆ ಬಂದು ತೋರಿಸಿ.
Online booking ಇರುತ್ತೆ.
ಮತ್ತು ಇವರು ಆನ್ಲೈನ್ ಬುಕ್ ಬೇಕಾದ್ರೂ ಮಾಡ್ಕೋಬೋದು, ಕೊರಿಯರ್ ಮಾಡ್ತಾರೆ ಬೇಕಿದ್ರೆ. ಇವ್ರ ನಂಬರ್ ಕೂಡ ಶೇರ್ ಮಾಡ್ತಾ ಇರ್ತೀನಿ ನಾನು ನಿಮಗೆ. ಅದರಲ್ಲೇ ಇನ್ನೊಂದು ಕಲರು, ಇದರಲ್ಲಿ ಎಲ್ಲ ಸೈಜ್ ಇದೆ ನಿಮಗೆ. ತುಂಬ ಚೆನ್ನಾಗಿದೆ ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನೀವು ತೊಗೊಂಡ್ರೆ ಒಂದು ಎರಡು ಮೂರು ಈ ಥರ ಎಲ್ಲ ಬೈ ಮಾಡಿದ್ರೆ ಒಂದು ರೀಸನಬಲ್ ರೇಟ್ಗೆ ಕೊಡ್ತಾರೆ. ಆಲ್ರೆಡಿ ಸುಮಾರು ಜನ ತೊಗೊಂಡಿದ್ದೀರಾ, ಅಂಗಡಿನ ನೋಡ್ಕೊಂಡಿದ್ದೀರಾ. ಲಾಸ್ಟ್ನಲ್ಲಿ ಅಡ್ರೆಸ್ ಕೂಡ ನಾನು ಶೇರ್ ಮಾಡ್ತೀನಿ. ಇದೆಲ್ಲ ನೈನ್ ಫಿಫ್ಟಿ. ಇದರಲ್ಲಂತೂ ಎಲ್ಲ ಕಲರ್ಸ್ ಇದೆ, ತುಂಬ ಚೆನ್ನಾಗಿದೆ. ಇದು ಸೈಡ್ ಓಪನ್ ಡ್ರೆಸ್, ಇದು ತ್ರೀ ಪೀಸ್ ಸೆಟ್ಟಾ?
Three piece set.
ಹ್ಞೂ, ಇದು ರೇಟು ಶ್ವೇತಾ?
ಇದು ಸೇಮ್ ಕ್ಲಾತು ಏಯ್ಟ್ ಫಿಫ್ಟಿ ಇದೆ.
ಹಾಂ, ಏಯ್ಟ್ ಫಿಫ್ಟಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಈ ಡಿಸೈನ್ಸ್ ನೋಡಿ, ನಾನು ಹತ್ರದಿಂದ ತೋರಿಸ್ತೀನಿ.
ಏಯ್ಟ್ ಫಿಫ್ಟಿ.
ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಮಾತ್ರ, ಹೊಸ ಹೊಸ ಪ್ಯಾಟ್ರನು, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಎಲ್ಲನೂ ಕಲರ್ ಇದೆ, ಸೈಜು ಕೂಡ ಇದೆ. ಹ್ಞೂ ನೋಡಿ, ಅದರಲ್ಲೇ ಕಲರ್ಸ್ ಇದು ಮೆರೂನ್ ಸೈಜ್ ಎಲ್ಲ ಇದೆ ಅಲ್ಲ?
ಮೆರೂನ್ ಮೆರೂನ್ ಹ್ಞೂ ಎಲ್ಲ ಇದೆ.
ಹ್ಞೂ, ನೋಡಿ, ಇದೊಂಥರ pattern eight fifty.
Eight fifty
ನಿಮಗೆಲ್ಲ ಪಾಪ ಇದೆಲ್ಲ ಕಾಟನ್ ಎಲ್ಲ ತೌಸಂಡ್ ಒಳಗಡೆನೆ ಕೊಡ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಟೂ ಪೀಸ್ ಸೆಟ್ ಇದು.
two piece set
ಓಕೆ, ಇದು ನೋಡಿ, ಇದು ತ್ರೀ ಪೀಸ್ ಸೆಟ್ ಇದು. ಕಲರ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದರೆ ಯಾವ ಕಲರಾರ ತೊಗೊಂಡೋಗಿ ಅಂಗಡಿ ಅಂತೂ ಫುಲ್ಲು ತುಂಬಿಸ್ಬಿಟ್ಟಿದ್ದಾರೆ ಡ್ರೆಸ್ಸಿಂದನೇ.
ಇದು ನೈನ್ ಫಿಫ್ಟಿ.
ಸೊ ಡ್ರೆಸ್ ಅಂತೂ ಪರ್ಸ್ನಲ್ ಆಗಿ ಸೂಪರ್ ಆಗಿದ್ದಾವೆ. ಓಕೆ, ಹಾಂ, ಏಯ್ಟ್ ಫಿಫ್ಟಿ.
ಇದು ಟೂ ಪೀಸ್ ಸೆಟ್ ಎಲ್ಲ ಏಟ್ ಫಿಫ್ಟಿ.
ಇದು ಕೂಡ ತ್ರೀ ಸ ತ್ರೀ ಪೀಸ್ ಸೆಟ್ ಇದು. ತುಂಬ ಚೆನ್ನಾಗಿದೆ ನೋಡಿ. ಯಾವ ಕಲರಾರು ಕೇಳಿ ಕೊಡ್ತಾರೆ, ಯಾವ ಸೈಜ್ ಆದರೂ ಕೇಳಿ. ಅಂದರೆ ಸಂಜೆ ಬಂದರೆ ಫುಲ್ಲು ಬ್ಯುಸಿ ಇರುತ್ತೆ ಅಂಗಡಿ. ಇಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ಬಂದರೆ ಖಾಲಿ ಇರುತ್ತೆ. ಹ್ಞೂ, ಅದರಲ್ಲೇ ಕಲರ್ಸು ಎಲ್ಲ ಕಾಟನ್ ಕ್ಲಾತ್. ಈ ಈ ಸಲ ಅಂತೂ ಒಳ್ಳೊಳ್ಳೆ ಕಲರ್ಸ್ ಹಾಕಿದ್ದಾರೆ ನೋಡಿ. ನೀವಂತೂ ಎಷ್ಟು ನೋಡ್ತೀರಾ, ಎಷ್ಟು ಡ್ರೆಸ್ಗಳು ಕೇಳಿದ್ರೂ ಇದೆ.
ಲೆಂತ್ ಲೆಂತ್ ಇರುತ್ತೆ ಶ್ವೇತಾ.
ಹ್ಞೂ,
ಎಲ್ಲ ಟಾಪ್ಸ್ ತಗೊಂಬಂದಿರಲ್ಲ, ಲೆಂತ್ ಆಗಿ ತಗೊಬನ್ನಿ ಅಂತ ಕೇಳ್ತಿದ್ರು, ಹಂಗಾಗಿ ಲೆಂತ್ ಇವಾಗ ತಗೊಂಬಂದಿದ್ದಾರೆ.
ಲೆಂತ್ ಇದೆ. ಹ್ಞೂ, ದುಪಟ್ಟನೂ ಇದು ಚೆನ್ನಾಗಿದೆ ಅಪ್ಪ, ಕಲೆಕ್ಷನ್ ತುಂಬ ಚೆನ್ನಾಗಿದೆ
ಸೊ ಹೇಳ್ತಾರೆ ರೇಟ್ ಇಷ್ಟೊಂದು ಇಷ್ಟು ಹೇಳ್ತಾರೆ. ಸೊ ನೀವು ಹೋದಾಗ ಒಂದು ರೇಟಿಗೆ ಹಾಕ್ಕೊಡ್ತಾರೆ. ಹಂಗಂತ ತುಂಬ ಕಡಿಮೆಗೆಲ್ಲ ಕೇಳಬೇಡಿ, ಪಾಪ ಅವರೇ ಕಡಿಮೆಗೆ ಹಾಕ್ಕೊಡ್ತಾರೆ. ಸೊ ಕಲೆಕ್ಷನ್ ಬೆಸ್ಟ್ ಇದೆ. ಸೊ ಇವೆಲ್ಲ ಅಂಬ್ರೆಲಾ ಟಾಪ್ಸ್ಗಳು, ಇದರಲ್ಲೂ ಕೂಡ ಎಲ್ಲ ಸೈಜು ಕೂಡ ಅವೈಲೇಬಲ್ ಇದೆ. ತುಂಬಾ ಚೆನ್ನಾಗಿದೆ ಕ್ಲಾತ್ ಅಂತೂ ಒಂದಕ್ಕಿಂತ ಒಂದು. ನಿಜವಾಗ್ಲೂ ಎಂತೆಂಥ ಕಲೆಕ್ಷನ್ನ ತಂದಿದ್ದಾರೆ ಅಂತ ಅಂದರೆ, ಸೊ ಯಾವ ನೋಡಿದ್ರೂ ತುಂಬ ಇಷ್ಟ ಆಗತ್ತೆ. ಸೊ ನಮ್ಮ ಗುಬ್ಬಿಲಿ ಹೇಳಿದ್ನಲ್ಲ, ಈ ಥರ ಒಂದು ಡ್ರೆಸ್ಸಸ್ಸು ಸಿಗುವಂಥ ಶಾಪ್ ಇರೋದು ಅಂತಂದರೆ ನನಗನ್ಸಿದ್ದು ಇವ್ನು ಶ್ವೇತಾ ಅವ್ರ ಶಾಪೇನೆ. ಸೊ ಚೆನ್ನಾಗಿದೆ. ಅದರಲ್ಲೂ ಕಾಟನ್ ಸೆಟ್ ಅಂತೂ ನಿಜವಾಗ್ಲೂ ಎಲ್ಲ ಟೈಮಲ್ಲೂ ಕಾಟನ್ ಕ್ಲಾತು ನಮಗೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಸೊ ಆ ಥರದ್ದು ಮತ್ತು ರಯಾನ್ ಕ್ಲಾತಲ್ಲಿ ಚೆನ್ನಾಗಿದೆ. ಸೊ ಯಾವುದೇ ನೀರಿಗೆ ಹಾಕಿದ್ರೂ ಒಂದು ಇದುವರೆಗೂ ಸ್ವಲ್ಪನೂ ಯಾವುದು ಸಿಂಕ್ ಆಗಿಲ್ಲ. ಸೊ ಅಷ್ಟು ಚೆನ್ನಾಗಿರೋಂಥ ಕಲೆಕ್ಷನ್ಗಳನ್ನ ತಂದಿದ್ದಾರೆ. ಸೊ ನೋಡಿ, ಇವೆಲ್ಲ ಅಂಬ್ರೆಲಾ ಟಾಪ್ಸು ಸ್ವಲ್ಪ ದೊಡ್ಡ ದೊಡ್ಡದೇ ತೋರಿಸ್ತಾ ಇದ್ದಾರೆ. ಇದು
ಇದರಲ್ಲೂ ಕೂಡ ಎಲ್ಲ ಸೈಜ್ ಇದೆ. M, L, X L, double X L ಈ ಥರ three X L, four X L, five X ಎಲ್ವರೆಗೂ ಕೂಡ ಈ ಟಾಪ್ಸ್ಗಳು
ಥರ ಟಾಪ್ಸ್ಗಳು ಇದೆ ನೋಡಿ. ನೋಡ್ತಾ ಇದ್ರಲ್ಲ ಕಲೆಕ್ಷನ್ ಎಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿ.
ಎಲ್ಲ ಕಾಟನು. ರಯಾನು ಇದೆಯಾ?
ಇನ್ನೂ
Rayon rayon
rayon ಕ್ಲಾತು.
ಒಂದಷ್ಟು ವಿಡಿಯೋ ಮಾಡೋದಿತ್ತು, ಬಟ್ ಕಸ್ಟಮರು ಒಂದು ಸಲ ಸ್ಟಾರ್ಟ್ ಆದರೆ ನಾನ್ ಸ್ಟಾಪ್ ಬರ್ತಾ ಇರ್ತಾರೆ.
ಸೊ ನೋಡಿ, ದಪ್ಪ ಇರೋರಿಗೆ ಬೇಕು ಅಂತಂದರೆ ಸೈಜ್ ಇದೆ.
ಯಾವುದೇ ವಿಡಿಯೋ ಮಾಡ್ಕೊಳ್ಳೋದಕ್ಕಲ್ಲಿ ಅವಕಾಶನೇ ಆಗೋದಿಲ್ಲ, ಅಷ್ಟು ಜನ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಓಕೆ, ನೆಕ್ಸ್ಟ್
ನೋಡಿ, ಒಂದಷ್ಟು ವೀಡಿಯೋಸ್ನ ತೊಗೊಂಡೆ, ನಂತರ ಕಸ್ಟಮರ್ ಬರೋಕ್ಕೆ ಶುರು ಮಾಡಿದ್ರು ನೋಡಿ, ಅಲ್ಲಿ ನಿಲ್ಲಕ್ಕೆ ಜಾಗ ಇರಲಿಲ್ಲ ಪಾಪ.
ಒಂದಕ್ಕಿಂತ ಒಂದೆಲ್ಲ ಚೆನ್ನಾಗಿದೆ.
ಇನ್ನೂ ಒಂದು ಶಾಪ್ನ ಅವರು ತೊಗೋತಾ ಇದ್ದಾರೆ ಎದುರುಗಡೆ ಇರೋದನ್ನ. ಸೊ ಅದ್ರ ಪೂಜೆ ಎಲ್ಲನೂ ಆದಮೇಲೆ ಖಂಡಿತ ಅಲ್ಲಿ ಏನೇನು ಕ್ಲಾತ್ಗಳನ್ನ ಹಾಕ್ತಾರೆ ಅನ್ನೋದನ್ನು ನಾನು ಅವರು ಶಾಪ್ ಓಪನ್ ಮಾಡಿದ ಮೇಲೆ ಖಂಡಿತ ನಾನು ನಿಮಗೆ ತೋರಿಸ್ತೀನಿ.
ಮೇಲೆ ಹ್ಞೂ ವರಮಹಾಲಕ್ಷ್ಮಿ ಹಬ್ಬ
ಆದಮೇಲೆ ನೆಕ್ಸ್ಟ್ ವೀಕಿಗೆ ಇನ್ನೊಂದು ಶಾಪ್ನ ಅವರು ಓಪನ್ ಮಾಡ್ತಾ ಇದ್ದಾರೆ.
ಶ್ವೇತಾ, ಅಂಗಡಿ ಟೈಮಿಂಗ್ಸ್ ಹೇಳಲಿಲ್ಲ ನೀವು?
ಸೊ ಸ್ಯಾರಿಗಳ ಕಲೆಕ್ಷನ್ ಹಾಕಬೇಕು ಅಂತ ಇನ್ನೂ ಒಂದಷ್ಟು
ಟೈಮಿಂಗ್ಸು ಹತ್ತುವರೆಯಿಂದ ಎಂಟೂವರೆ.
ಬೆಳಗ್ಗೆ.
ಹ್ಞೂ
ಡ್ರೆಸ್ಸಸ್ನ ಹಾಕಬೇಕು ಅಂದರೆ ಸ್ವಲ್ಪ ಪಾಪ ಅವ್ರಿಗೆ ಅಂಗಡಿ ಸ್ವಲ್ಪ ಚಿಕ್ಕದನ್ಸುತ್ತೆ. ಇನ್ನೊಂದು ಏನು ಅಂದರೆ ಟ್ರಯಲ್ ರೂಮು ಎಲ್ಲನೂ ಕೂಡ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಅದೇನಾದರೂ ಓಪನ್ ಆದರೆ ಖಂಡಿತ ಅದರದ್ದು ಒಂದು ವೀಡಿಯೋನ ಶೇರ್ ಮಾಡ್ತೀನಿ.
ಹ್ಞೂ ನನ್ನ ಇಂಟೆನ್ಷನ್
ಏನು ಗೊತ್ತಾ ಸ್ನೇಹಿತರೆ, ಎಷ್ಟೊಂದು ಜನ ಲೇಡೀಸು ನನ್ನ ವ್ಯೂವರ್ಸು ವೀಡಿಯೋಸ್ನ ನೋಡ್ತಾ ಇರ್ತೀರ. ನನ್ನೆಲ್ಲ ವ್ಯೂವರ್ಸ್ಗೂ ಒಂದೊಳ್ಳೆ ಬಜೆಟಲ್ಲಿ ಒಳ್ಳೊಳ್ಳೆ ಡ್ರೆಸ್ಗಳು ಸಿಗಲಿ ಅನ್ನೋದೇ ನನ್ನ ಒಂದು ಇಂಟೆನ್ಷನ್ನು. ಮತ್ತು ಆ ಥರ ಒಂದು ಶಾಪ್ನ ನೋಡಿನೇ ನಾನು ತೋರಿಸ್ತಾ ಇರ್ತೀನಿ.
ಓಕೆ
ಸೊ ಬೇಕಿದ್ರೆ ನೀವು ಇಲ್ಲಿ ನನ್ನನ್ನು ನಂಬಿ ಬೇಕಿದ್ರೆ ನೀವು ಈ ಥರ ಡ್ರೆಸ್ಗಳನ್ನೆಲ್ಲ ಖಂಡಿತ ಪರ್ಚೇಸ್ ಮಾಡ್ಬೋದು. ಯಾಕೆಂದರೆ ಅಷ್ಟು ಚೆನ್ನಾಗಿದೆ. ನಾನು ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಸೊ ನಾನು ಯಾವುದೇ ಶಾಪಲ್ಲಿ ನಾನು ವೀಡಿಯೋಸ್ನ ಮಾಡಲ್ಲ. ಸೊ ನಾನು ಮೊದಲೇ ಹೇಳಿದ್ದೀನಿ, ಸುಮಾರು ಶಾಪ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಅದರಲ್ಲಿ ಬೆಸ್ಟು ಇರೋವಂಥದ್ದನ್ನು ಮಾತ್ರ ನಾನು ನಿಮಗೆ ಸ್ಯಾರಿ, ಡ್ರೆಸ್ಸು ಶಾಪು ಈ ಥರದನ್ನೆಲ್ಲ ತೋರಿಸ್ತಾ ಇರ್ತೀನಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಕಲೆಕ್ಷನ್ಗಳು ಎಲ್ಲನೂ ಕೂಡ ತೋರಿಸ್ತಾ ಇದ್ದಾರೆ. ಪಾಪ ವೀಡಿಯೋಗೋಸ್ಕರನೇ ತೋರಿಸ್ತಾ ಇದ್ದಾರೆ. ಇದಾದ ನಂತರ ಒಂದಷ್ಟು ಸ್ಯಾರಿಗಳ ಕಲೆಕ್ಷನ್ ಕೂಡ ತೋರಿಸ್ತಾ ಇದ್ದೀನಿ. ವರ್ಮಹ ತುಂಬ ಏನು ತಂದಿಲ್ಲ ಸ್ಯಾರೀಸು, ಇರೋದ್ರಲ್ಲಿ ಬೆಸ್ಟು
ನೋಡಿ, ಇದೊಂದು ಕಲರ್ ಇದೆ.
ಐದು ಕಲರ್ಸ್ ಇದೆ.
ಕಲೆಕ್ಷನ್ನ ಚೂಸ್ ಮಾಡಿಕೊಂಡು ತೊಗೊಂಬಂದಿದ್ದಾರೆ.
ಹಾಂ, ಒಂದು ನಿಮಿಷ, ಇದೊಂದು ಒಂದೇ ಒಂದು ಓಪನ್ ಮಾಡಿ.
ಸೊ ನೋಡಿ,
ಇದು ಏನು ರೇಟು ಶ್ವೇತಾ ಇದೆಲ್ಲ?
ಇದೆಲ್ಲ ಎರಡೂವರೆ ಇದೆ.
ಎರಡೂವರೆ.
ಇದು ಆಪೋಸಿಟ್.
ಹ್ಞೂ, ಚೆನ್ನಾಗಿದೆ. ಪ್ಯಾರೋಟ್ ಡಿಸೈನ್ ಇರೋದು.
ಇದು ಬ್ಲೌಸು
ಹ್ಞೂ, ನೋಡಿ, ಬ್ಲೌಸ್ ಕೂಡ ಕಾಂಟ್ರಾಸ್ಟಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸ್ಯಾರಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರಾದರೂ ಬೇಕು ಅಂದರೆ ಬೈ ಮಾಡ್ಬೋದು.
ಸೆಲೆಕ್ಟ್ ಮಾಡ್ಕೊಡ್ತೀನಿ.
ಹ್ಞೂ, ನೋಡಿ, ಮೈಸೂರು ಸಿಲ್ಕಲ್ಲಿ half and half crepe, thousand two ಹಂಡ್ರೆಡಾ?
ಹಾಂ, ತೌಸಂಡ್ ಟೂ ಹಂಡ್ರೆಡ್.
ಚೆನ್ನಾಗಿದೆ ನೋಡಿ. ಇದರ ಕಲರ್ಸ್ ಇದೆಯಾ?
ಇದೊಂದು ಎರಡು ಕಲರ್ಸ್ ಇದೆ.
ಹಾಂ, ನೋಡಿ, ಹಾಫ್ ಆ್ಯಂಡ್ ಹಾಫ್ ಬರುತ್ತೆ, ಎರಡು ಕಲರ್ ಇದೆ.
ಹಾಂ, ಇದು ಬೇಕಂದ್ರೆ ತರಿಸ್ಕೊಡ್ತೀನಿ ಶ್ವೇತಾ.
ಬೇಕು ಅಂತಂದರೆ ನಿಮಗೆ ಇದೇ ಕಲರ್ ಬೇಕು ಅಂದರೆ ಅವ್ರು ತರಿಸ್ಕೊಡ್ತಾರೆ ಒಂದು ತ್ರೀ ಫೋರ್ ಡೇಸಲ್ಲಿ. ಹ್ಞೂ, ಅದು ಚೆನ್ನಾಗಿದೆ ಬ್ಲ್ಯಾಕ್.
ಇದೆ ನೋಡಿ, ಇದರಲ್ಲಿ ಕಲರ್ಸು.
ಹ್ಞೂ, ಜೋಡಿಸ್ಬಿಡಿ. ಇದೆಲ್ಲ ಏನು ರೇಟು ಶ್ವೇತಾ?
ಇದೆಲ್ಲ ತೌಸಂಡ್ ಹಂಡ್ರೆಡ್ thousand hundred.
ಹ್ಞೂ, Colours ಇದೆ ಇದರಲ್ಲೂ, ಫೈವ್ ಕಲರ್ಸ್ ಇದೆ.
Five colours ಇದೆ.
ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಎಲ್ಲ ಬಾರ್ಡರ್ ಸ್ಯಾರಿ ಮತ್ತು ಕ್ರೇಪ್ ಸ್ಯಾರಿಗಳನ್ನೇ ತಂದಿದ್ದಾರೆ.
ಇವಾಗ ನೋಡ್ತಾ ಇದ್ದೀರಾ ನೋಡಿ, ಇದೆಲ್ಲ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನಲ್ಲಿ ತುಂಬ ವೆರೈಟೀಸ್ ತೊಗೊಂಬಂದಿದ್ದಾರೆ. ಇದರಲ್ಲೂ ಕೂಡ ಎಲ್ಲ ಕಲರ್ಸು ಇದೆ.
ಫುಲ್ ಆಗಿಬಿಡುತ್ತೆ.
ಸೊ ನೀವು ಒಂದ್ಸಲ ಶಾಪ್ ವಿಸಿಟ್
ಟೂ ಕಲರ್ಸ್ ಇದೆ.
ಇದು ಏನು ರೇಟು?
ಮಾಡಿದ್ರೆ ಖಂಡಿತ ನೀವು ಒಳ್ಳೊಳ್ಳೆ
ಇದೆಲ್ಲ ಸೇಮ್ ರೇಟ್, ತೌಸಂಡ್ ಹಂಡ್ರೆಡ್.
ಹ್ಞೂ,
ಕಲೆಕ್ಷನ್ನ ನೋಡಬಹುದು.
ಎಷ್ಟು ಶ್ವೇತಾ ಇದು?
ಇದೆಲ್ಲ ತೌಸಂಡ್ ಟು ಫಿಫ್ಟಿ. ಇಷ್ಟು ಮೂರು ಕಲರ್ಸು ತೌಸಂಡ್ ಟು ಫಿಫ್ಟಿ.
ಹ್ಞೂ, ಅದು ತೋರಿಸಿ.
ಸೊ ಇವ್ರ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ, ಶೇರ್ ಮಾಡ್ತಾ ಇರ್ತೀನಿ. ಸೊ ಬೇಕಿದ್ರೆ ನಂಬರ್ಗೆ ಕಾಲ್ ಮಾಡಿ, ಬೇಕಿದ್ರೆ ಕೊರಿಯರ್ ಅವೈಲೇಬಲು ಕೂಡ ಇದೆ. ಸೊ ಯಾವುದಾದ್ರೂ ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ತೆಗೀರಿ, ಕಳಿಸಿ, ಕಳಿಸ್ಕೊಡ್ತಾರೆ ಕೊರಿಯರ್ ಮುಖಾಂತರ. ಯಾಕೆಂದರೆ ಮುಂಚೆ ಎಲ್ಲ ಕೊರಿಯರ್ ಒಂದು ಅನುಕೂಲ ಇರಲಿಲ್ಲ. ತುಂಬ ಜನ ದೂರ ದೂರದಿಂದ ಕಾಲ್ ಮಾಡಿ ನಮಗೆ ತುಂಬ ಇಷ್ಟ ಆಗಿದೆ ಡ್ರೆಸ್ಗಳೆಲ್ಲ ಕೊರಿಯರ್ ಮಾಡಿಕೊಡಿ ಮೇಡಮ್ ಅಂತ ಕೇಳ್ತಾ ಇದ್ದಾರಂತೆ. ಹಾಗಾಗಿ ಇವಾಗ ಅದರದ್ದು ಕೂಡ ಒಂದು ಅನುಕೂಲ ಮಾಡಿದ್ದಾರೆ. ಸೊ ಯಾರಿಗಾರ ಬೇಕು ಅಂತ ಅಂದರೆ ನೀವು ಬೇಕಿದ್ರೆ ಕಾಲ್ ಮಾಡಿ ಬೇಕಿದ್ರೆ ತೊಗೋಬೋದು. ಸೊ ಫುಲ್ಲಾಗಿ ನಾನು ತೋರಿಸೋದಕ್ಕಾಗಿಲ್ಲ, ಯಾಕೆಂದರೆ ತುಂಬ ಕಲೆಕ್ಷನ್ ಇದೆ ಡ್ರೆಸ್ಸು ಎಲ್ಲ. ಸೊ ಎಲ್ಲನೂ ಮಾಡ್ಕೊಳ್ಳೋದಕ್ಕೆ ತುಂಬ ಲೆಂತ್ ಆಗುತ್ತೆ. ಸೊ ಗೌರಿ ಹಬ್ಬದಲ್ಲಿ ಅವರು ಒಂದೊಳ್ಳೆ ಬೆಸ್ಟ್ ಆಫರ್ ಕೊಡಬೇಕು ಡ್ರೆಸ್ಗಳಿಗೆ ಅಂತ ಅಂದ್ಕೊಂಡಿದ್ದಾರೆ. ಸೊ ನೋಡೋಣ, ಆ ಟೈಮಲ್ಲೂ ಕೂಡ ಬೇಕಿದ್ರೆ ನಿಮಗೆ ವಿಡಿಯೋನ ಶೇರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಗೊತ್ತಲ್ಲ ಸ್ನೇಹಿತರೆ, ನಮ್ಮ
ಹೆಣ್ಮಕ್ಳಿಗೆ ಬೇಕಾಗಿರೋಂಥ saris, two piece set, western wears, ಮತ್ತು ಇನ್ನರ್ ವೇರ್ಸು, ಮತ್ತು ಲೆಗ್ಗಿನ್ನು ಪ್ರತಿಯೊಂದು ಕೂಡ ಇಟ್ಟಿದ್ದಾರೆ. ಎಲ್ಲವೂ ಕೂಡ ಬೆಸ್ಟ್ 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 ಕಲೆಕ್ಷನ್ ಇದೆ. ನೋಡ್ತಾ ಇದ್ದೀರಾ, ಜನ ಅಲ್ಲೇ ಕಾಲಿಡೋಕ್ಕೆ ಜಾಗ ಇಲ್ಲ. ಸೊ ಇಲ್ಲಿಗೇನೆ ನನ್ನ ವೀಡಿಯೋನ ಕಂಪ್ಲೀಟ್ ಮಾಡಿಕೊಂಡು ಬಂದೆ. ನೆಕ್ಸ್ಟು ಒಂದು ಯಾವಾಗಾದರೂ ಹೋದಾಗ ನೆಕ್ಸ್ಟು ವೀಡಿಯೋನಲ್ಲಿ ಕೂಡ ಮತ್ತೆ ಹೊಸ ಕಲೆಕ್ಷನ್ ಮತ್ತೆ ತರ್ತಾರಂತೆ, ಆವಾಗ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ತುಂಬ ಕಸ್ಟಮರ್ ಬಂದಿದ್ದರು. ಸೊ ಹೇಳಿದ್ನಲ್ಲ, ತುಂಬ ಕಸ್ಟಮರ್ ಇದ್ದರು. ನೀವು ಈವ್ನಿಂಗ್ ಹೋದರೆ ಒಂದು ಆರೂವರೆ ಏಳು ಗಂಟೆಗೆ ಹೋದರೆ ತುಂಬ ರಶ್ ಇರುತ್ತೆ. ಮಧ್ಯಾಹ್ನ ಹೋದರೆ ಸ್ವಲ್ಪ ಖಾಲಿ ಇರುತ್ತೆ ಅಂಗಡಿ ಅಂತಲೇ ಹೇಳ್ಬೋದು, ತಕ್ಕ ಮಟ್ಟಿಗೆ ಖಾಲಿ ಇರುತ್ತೆ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಗೊತ್ತಲ್ಲ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಒಳ್ಳೊಳ್ಳೆ ಕಲೆಕ್ಷನ್ ಬೇಕು ಅಂತ ಅಂದರೆ ಶ್ವೇತಾ ಅವರ ಶಾಪಿಗೆ ವಿಸಿಟ್ ಮಾಡಿ, ಅಡ್ರೆಸ್ ಕೂಡ ತಿಳಿಸಿದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.